ಹಾಯ್ ಫ್ರೆಂಡ್ಸ್, ಮತ್ತೆ basic tutorials for you YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಅಪ್ಲೋಡ್ ಮಾಡೋವಂಥ ಪ್ರತಿಯೊಂದು ವೀಡಿಯೋ ನಿಮ್ಗೆ ಸಿಗಬೇಕಂದ್ರೆ ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಆನಂತರ ಪಕ್ಕದಲ್ಲೇ ಬರೋಂಥ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಅದರ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಇಮೇಲ್ಗೆ ಬರ್ತಾ ಹೋಗುತ್ತೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಆದರೆ ಲೈಕ್ ಮಾಡೋದು ಮರಿಬೇಡಿ. ಎಷ್ಟು ಸಾಧ್ಯನಷ್ಟು ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಇದನ್ನು ಶೇರ್ ಮಾಡ್ತಾಯಿರಿ. ನಾವು ಲಾಸ್ಟ್ ವಿಡಿಯೋದಲ್ಲಿ ಕ್ಲಿಪ್ಬೋರ್ಡ್, ಫಾಂಟ್ ಮತ್ತು ಅಲೈನ್ಮೆಂಟ್ ಗ್ರೂಪ್ನ ಕಂಪ್ಲೀಟ್ ಮಾಡಿದ್ವಿ. ಈಗ ನಂಬರ್ ಗ್ರೂಪ್ನ ನೋಡ್ತಾ ಹೋಗೋಣ. ಹೋಮ್ ಟ್ಯಾಬಲ್ಲಿರೋಂಥ ನಂಬರ್ ಗ್ರೂಪ್ನ ನೋಡ್ತಾ ಹೋಗೋಣ. ಈಗ ನೋಡಿ, ನಾನು ಇಲ್ಲೊಂದು ಸ್ಯಾಂಪಲ್ ಡೇಟಾನ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಇದು ನಿಮಗೆ ಎಕ್ಸಾಂಪಲ್ ತೋರ್ಸೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇದನ್ನು ನೋಡಿ, ನಾನು ಪಾರ್ಟ್ 4 ಅಂತ ಸೇವ್ ಮಾಡಿಟ್ಟಿದ್ದೀನಿ. ಇದು ನಿಮಗೆ ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡೋಕ್ಕೆ ಸಹ ಇದನ್ನು ಸಿಗುತ್ತೆ. ಸೊ ನೋಡಿ, ಫಸ್ಟು ನಂಬರ್ ಅಂತ ಅನ್ನೋ ಗ್ರೂಪಲ್ಲಿ ಜನರಲ್ ಅಂತ ಇದೆ. ನೋಡಿ, ನಾನು ಇಷ್ಟು ಸೆಲ್ಸ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಜನರಲ್ ಅಂತಿರೋ ಕಡೆ ನಾನು ಪರ್ಸೆಂಟೇಜ್ ಅಂತ ಕ್ಲಿಕ್ ಮಾಡ್ತೀನಿ. ನೋಡಿ ಯಾವ ರೀತಿ ಅದು ಪರ್ಸೆಂಟೇಜ್ ಸಿಂಬಲ್ ಅನ್ನೋದು ಆಡಾಯಿತು. ಸೊ ಆನಂತರ ನಾನು ಇಲ್ಲ ನನಗೆ ಲಾಂಗ್ ಡೇಟ್ ಬೇಕಂದರೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಸೆಲೆಕ್ಟ್ ಮಾಡಿರೋಂಥ ಅಷ್ಟು ಸೆಲ್ಸ್ ವ್ಯಾಲ್ಯೂ ಅನ್ನೋದು ಡೇಟಾಗಿ ಕನ್ವರ್ಟ್ ಆಯಿತು. ಸೊ ಈ ರೀತಿ ನಾವು ಒಂದು ವೇಳೆ ನಾವು ಡೇಟಾ ಎಂಟರ್ ಮಾಡಿದಾಗ ಆ ಶೀಟ್ ಒಳಗಡೆ ಇದು ಡೇಟಾಗಿ ಕನ್ವರ್ಟ್ ಆಗಬೇಕಂದ್ರೆ ಜಸ್ಟ್ ನೀವು ಅಲ್ಲಿ ಸೆಲೆಕ್ಟ್ ಮಾಡೋದ್ರ ಮೂಲಕ ಆ ಡೇಟಾನ ನಾವು ನಮ್ಗೆ ಯಾವ ರೀತಿ ಬೇಕೋ ಆ ಫಾರ್ಮ್ಯಾಟ್ ಒಳಗಡೆ ಚೇಂಜ್ ಮಾಡೋಕ್ಕೆ ಈ ಒಂದು ಡ್ರಾಪ್ ಡೌನ್ ಅನ್ನೋ ಹೆಲ್ಪ್ ಆಗುತ್ತೆ. ಬೇಡ ಅಂದರೆ ಮಾಮೂಲಿ ನೀವು ಜನರಲ್ ಅಂತ ಕ್ಲಿಕ್ ಮಾಡಿದ್ದೆ ಆದರೆ ನಿಮಗದು ನೀವು ಯಾವ ಫಸ್ಟಲ್ಲಿ ಯಾವ ರೀತಿ ಎಂಟರ್ ಮಾಡಿರ್ತೀರಾ ಅದೇ ರೀತಿ ಆ ಡೇಟಾ ಅನ್ನೋದು ಬರ್ತಾ ಹೋಗುತ್ತೆ. ಸೊ ಇದು ಜನರಲಲ್ಲಿ ಮಾಡೋಂಥ ಕೆಲಸ. ಇನ್ನು ನೆಕ್ಸ್ಟು ಈ ಡಾಲರ್ ಸಿಂಬಲ್ ಕಾಣ್ತಿದೆಯಲ್ಲ, ಇದು ನಮಗೆ ಅಕೌಂಟಿಂಗ್ ನಂಬರ್ ಫಾರ್ಮೆಟು. ಎಕ್ಸಾಂಪಲ್, ನೀವು ಯಾವುದೋ ಒಂದು ಡೇಟಾ ಮಾಡ್ತಾ ಇರ್ತೀರ ಅಂತ ತಿಳ್ಕೊಳ್ಳಿ. ಇಲ್ಲಿ ನೀವು ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದ್ರ ಹಿಂದ್ಗಡೆ ಡಾಲರ್ಸಲ್ಲಿದ್ದರೆ ಆ ಡಾಲರ್ ಅಂತ ಅದೊಂದು ಇಂಡಿಕೇಷನ್ ಅನ್ನೋದನ್ನು ಕೊಡುತ್ತೆ. ಸೊ ನಿಮ್ಮ ಡೇಟಾ ಇನ್ನೂ ಚೆಂದಾಗಿ ಕಾಣುತ್ತೆ ನೀವು ಒಂದು ನಿಮ್ಮ ಪ್ರೆಸೆಂಟೇಷನ್ ಅನ್ನೋದನ್ನು ಮಾಡೋವಂಥ ಟೈಮಲ್ಲಿ. ಅಥವಾ ನೀವು ಇಲ್ಲಿ ಹೋಗ್ಬಿಟ್ಟು ಯೂರೋ ಅಂತ ಸೆಲೆಕ್ಟ್ ಮಾಡಿದ್ರೆ ಯೂರೋ ಅನ್ನೋದು ಕಾಣ್ತಾ ಹೋಗುತ್ತೆ. ಬೇಡ ಅಂದರೆ ನೀವು ಇಲ್ಲ ಮೋರ್ ಅಕೌಂಟಿಂಗ್ ಫಾರ್ಮ್ಯಾಟ್ಸ್ ಅಂತ ಇದೆ, ನೀವು ಕ್ಲಿಕ್ ಮಾಡಿಬಿಟ್ಟು ನೀವು ಬೇಕಾದಂಥ ಸಿಂಬಲ್ನ ನೀವು ಸೆಲೆಕ್ಟ್ ಮಾಡಿ ಅಲ್ಲಿ ಆಡ್ ಮಾಡೋದ್ರ ಮೂಲಕ ಆ ಒಂದು ಡೇಟಾನ ಆಡ್ ಮಾಡ್ಬೋದು. ಸೊ ಈ ರೀತಿ ನಾವು ನಮ್ಮ ಒಂದು ನಂಬರ್ಸ್ನ ಬ್ಯಾಕ್ ಸೈಡಲ್ಲಿ ಆ ಒಂದು ಕರೆನ್ಸಿ ಅನ್ನೋದನ್ನು ಆಡ್ ಮಾಡ್ಬೋದು. ಓಕೆ, ನಾನೀಗ ಮತ್ತೆ ಕಂಟ್ರೋಲ್ ಸೆಟ್ ಅಂತ ಮಾಡ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ಇದು ಪರ್ಸೆಂಟೇಜು. ನಾನು ಆಗಲೇ ಹೇಳಿದ್ನ ನೋಡಿ, ನಾನು ಈ ಡೇಟಾಗಿ ಪರ್ಸೆಂಟೇಜನ್ನು ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಇಷ್ಟು ಸೆಲ್ಲನ್ನು ಸೆಲೆಕ್ಟ್ ಮಾಡಿಬಿಟ್ಟು ಪರ್ಸೆಂಟೇಜ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಪರ್ಸೆಂಟೇಜಾಗಿ ಕನ್ವರ್ಟ್ ಆಗುತ್ತೆ. ಸೊ ಬೇಡ ಅಂದರೆ ನಾನು ಮತ್ತೆ ಬ್ಯಾಕ್ ಅಂತ ಪ್ರೆಸ್ ಮಾಡೋದ್ರ ಮೂಲಕ ಕ್ಲಿಕ್ ಮಾಡ್ಬೋದು. ಇಲ್ಲಿ ಯಾಕೆ ಈ ರೀತಿ ಬರ್ತಿದೆ ಅಂದರೆ ನಾನು ಆಲ್ರೆಡಿ ಡೇಟಾ ಕೊಟ್ಟಿರೋದೇ ಪರ್ಸೆಂಟೇಜಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಈಗ ಪರ್ಸೆಂಟೇಜನ್ನು ತೆಗಿತೀನಿ. ನೋಡಿ, ಈಗ ನಾನು ಚೆಕ್ ಮಾಡಿದ್ದೆ ಆದರೆ ರೌಂಡ್ ಆಫ್ ಆಗಿ 10% ಅಂತ ಬಂತು. ಇದನ್ನು ನಾನು ಈಗ ಡ್ರಾಗ್ ಮಾಡ್ತೀನಿ ನೋಡಿ, ಎಲ್ಲನೂ ಪರ್ಸೆಂಟೇಜಲ್ಲಿ ನನಗೆ ಕನ್ವರ್ಟ್ ಆಗಿ ಬಂತು. ಸೊ ನಮ್ಗೆ ಪರ್ಸೆಂಟೇಜ್ ಬೇಡ ಅಂದರೆ ಮತ್ತು ಇಲ್ಲಿ ಹೋಗ್ಬಿಟ್ಟು ಜನರಲ್ ಅಂತ ಕೊಟ್ಟಿದ್ದೆ ಆದರೆ ಮಾಮೂಲಿ ಅದೇ ಡೇಟಾಗೆ ಚೇಂಜ್ ಆಗುತ್ತೆ. ಸೊ ಈ ರೀತಿ ನಂಬರ್ಗೆ ಸಂಬಂಧಪಟ್ಟಿರೋಂಥ ಕೆಲವು ಫಾರ್ಮೆಟ್ಸ್ನ ಮಾಡೋಕ್ಕೆ ಈ ಒಂದು ನಂಬರ್ ಗ್ರೂಪ್ ಅನ್ನೋದು. ಇನ್ನು ನೆಕ್ಸ್ಟು ಕಾಮ. ಕಾಮ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ನೋಡಿ, ಇಲ್ಲೊಂದು ಡೇಟಾ ಇದೆ, ನಾನು ಇದನ್ನು ಜಸ್ಟ್ ಕಾಮ ಮೇಲೆ ಕ್ಲಿಕ್ ಮಾಡ್ತೀನಿ. ಇದು ನಂಬರ್ಸ್ನ ನಮಗೆ ನೀಟಾಗಿ ಓದೋ ಥರ ಡಿವೈಡ್ ಮಾಡುತ್ತೆ. ಮುಂಚೆ ನಮ್ಗೆ ಈ ರೀತಿ ಇದ್ದಿಲ್ಲ, ಈಗ 34,343 ರುಪೀಸ್ ಅಂತ ನಾವು ಓದ್ಬೋದು. ಅದೇ ನಾನು ಈ ಕಂಟ್ರೋಲ್ ಸೆಟ್ ಮಾಡಿದ್ದೆ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ನಾವು ಇಂಥ ಒಂದು ನಂಬರ್ಸ್ನ ಓದುವಾಗ. ಸೊ ಅಂಥ ಟೈಮಲ್ಲಿ ಈ ಕಾಮನ್ ಕ್ಲಿಕ್ ಮಾಡಿದ್ದೆ ಆದರೆ ನಾವು ಈಸಿಯಾಗಿ ನಮಗೆ ಡಿವೈಡ್ ಮಾಡಿ ಕೊಡುತ್ತೆ ಲ್ಯಾಕ್ಸಲ್ಲಿ ಮತ್ತು ಕ್ರೋಡ್ಸಲ್ಲಿ. ಸೊ ಅಂಥ ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟು ನಮಗೆ ಇನ್ಕ್ರೀಸ್ ಡೆಸಿಮಲ್ಲು ಮತ್ತು ಡಿಕ್ರೀಸ್ ಡೆಸಿಮಲ್ ಅಂತ ಇರುತ್ತೆ. ಇದು ಯಾವ ರೀತಿ ಕೆಲಸ ಮಾಡುತ್ತಪ್ಪ ಅಂದರೆ ನೋಡಿ, ನಾನು ಈ ಕಂಟ್ರೋಲ್ ಸೆಟ್ ಮಾಡಿದ್ದೀನಿ. ಈಗ ನಾನು ಈ ಒಂದು ಸೆಲ್ ಮೇಲೆ ಸೆಲೆಕ್ಟ್ ಮಾಡಿ ಇನ್ಕ್ರೀಸ್ ಡೆಸಿಮಲ್ನ ಕ್ಲಿಕ್ ಮಾಡ್ತಾ ಹೋಗ್ತೀನಿ. ಈ ರೀತಿ ನಮಗೆ ರೈಟ್ ಸೈಡು ಡೇಟಾ ಅಂದರೆ ನಂಬರ್ಸ್ ಅನ್ನೋದು ಆಡ್ ಆಗ್ತಾ ಹೋಗುತ್ತೆ. ಇದು ಎಂಥ ಕಡೆ ಹೆಲ್ಪ್ ಆಗುತ್ತೆ ಅಂದರೆ ನೋಡಿ, ನಾನು ಫಸ್ಟ್ ಎಕ್ಸಾಂಪಲ್ ಹೇಳೋದಾದರೆ ಇಲ್ಲೊಂದು ನಂಬರ್ ಇದೆ. ಈ ನಂಬರ್ ಪಕ್ಕ ನನಗೆ ಡೇಟಾ ಇದೆಯಾ ಇಲ್ವಾ ಅಂತ ಗೊತ್ತಾಗಬೇಕಂದ್ರೆ ನಾವು ಇನ್ಕ್ರೀಸ್ ಡೆಸಿಮಲ್ ಮಾಡ್ತಾ ಹೋದರೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ 2326 ಅಂತ ಹೊಡೆದು ನಾನು 01 ಅಂತ ಕೊಟ್ಟಿರ್ತೀನಿ. ಈ ಥರ ಕಾಣ್ತಿರುತ್ತೆ. ಒಂದೊಂದು ಟೈಮ್ ಏನಾಗುತ್ತೆ, ನಿಮ್ಗೆ ಅದು ಕಂಡಿಲ್ಲ ಅಂದಾಗ ನೀವು ಜಸ್ಟ್ ಇನ್ಕ್ರೀಸ್ ಮಾಡ್ತಾ ಹೋದರೆ ಮುಂದೆ ವ್ಯಾಲ್ಯೂ ಎಷ್ಟಿದ್ರೂ ಡೆಸಿಮಲ್ಸಲ್ಲಿ ನಿಮ್ಗೆ ಅದು ಕಾಣ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇವೆರಡನ್ನ ಯೂಸ್ ಮಾಡ್ತಾರೆ. ಇದಿಷ್ಟು ನಂಬರ್ ಗ್ರೂಪ್ನಲ್ಲಿ ಬರೋಂಥ ಕಮೆಂಟ್ಸು. ಇನ್ನು ನೆಕ್ಸ್ಟು ನಮಗೆ ಸ್ಟೈಲ್ ಗ್ರೂಪು. ಆ ಹೆಸರಲ್ಲೇ ಇದೆ ಸ್ಟೈಲ್ ಅಂತ. ಅಂದರೆ ನಮ್ಮಲ್ಲಿರೋಂಥ ಡೇಟಾನ ನಾವು ಇನ್ನೂ ಸ್ಟೈಲಾಗಿ ಮಾಡಿ ತೋರಿಸೋದಕ್ಕೋಸ್ಕರ ಸ್ಟೈಲ್ ಗ್ರೂಪ್ನ ಉಪಯೋಗಿಸ್ಬೋದು. ಸೊ ಯಾವ ರೀತಿ ಅಂತ ನೋಡ್ತಾ ಹೋಗೋಣ. ನೋಡಿ, ನಾನೀಗ ಫಸ್ಟು conditional formatting ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದೊಂದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಕಮೆಂಟ್ ಅಂತ ಹೇಳ್ಬೋದು, ಅಥವಾ ಒಂದು ಒಳ್ಳೆ ಸ್ಟೈಲಾಗಿ ನಮ್ಮ ಡೇಟಾನ ತೋರಿಸೋಂಥ ಒಂದು ಕಮೆಂಟ್ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ, ನಾನೀಗ ಇಷ್ಟು ಡೇಟಾನ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಂಡೀಷನ್ ಫಾರ್ಮ್ಯಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಇಷ್ಟೊತ್ತು ಮಾಡಿರೋದು ಫಾರ್ಮ್ಯಾಟು, ಈಗ ಅದು ಕಂಡೀಷನ್ ಕೊಟ್ಟು ಫಾರ್ಮ್ಯಾಟ್ ಮಾಡ್ತೀವಿ ಅಷ್ಟೇ. ಏನೇನು ಕಂಡೀಷನ್ಸ್ ಕೊಡ್ಬೋದು ಅಂದರೆ, highlight the cell rules greater than, ಇಲ್ಲಿ ನೀವು ವ್ಯಾಲ್ಯೂ ಕೊಡ್ಬೋದು. ಎಕ್ಸಾಂಪಲ್ ನಾನೀಗ ಗ್ರೇಟರ್ ದೆನ್ 400 ರುಪೀಸ್ ಅಂತ ಕೊಟ್ಟಿದ್ದೆ ಆದರೆ ಓಕೆ ಕೊಡ್ತೀನಿ. ನೋಡಿ, ಯಾವ್ಯಾವ ವ್ಯಾಲ್ಯೂ 400 ರುಪೀಸ್ಗಿಂತ ಜಾಸ್ತಿ ಇದೆ ಅಲ್ಲೆಲ್ಲ ನಮಗೆ ಒಂದು ಕಲರಲ್ಲಿ ಹೈಲೈಟ್ ಆಗುತ್ತೆ. ಏನು ಬೇಡ ಅಂದರೆ ನೀವು ಅಷ್ಟೇ ಸೆಲ್ಸ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಹೋಗ್ಬಿಟ್ಟು ಕ್ಲಿಯರ್ ರೂಲ್ಸ್ ಅಂತ ಇರುತ್ತೆ. Clear rules from selected and cells ಅಂತ ಕೊಟ್ಟರೆ ಆ ಪರ್ಟಿಕ್ಯುಲರ್ ಸೆಲ್ಸಿಂದ ಮಾತ್ರ ಆ ರೂಲ್ ಅನ್ನೋದು ಡಿಲೀಟ್ ಆಗುತ್ತೆ. ನೀವು ಫುಲ್ ಸೆಲೆಕ್ಟ್ ಆಲ್ ಶೀಟ್ ಅಂತ ಕೊಟ್ಟರೆ ನೀವು ಈ ಶೀಟಲ್ಲಿ ಎಲ್ಲೇ conditional formatting ಅಪ್ಲೈ ಮಾಡಿದರೂ ಅದಷ್ಟನ್ನು ಡಿಲೀಟ್ ಆಗಿಬಿಡುತ್ತೆ. ಈಗ ನೆಕ್ಸ್ಟ್ conditional formatting ಏನಿದೆ ಅಂತ ನೋಡೋಣ. ಲೆಸ್ ದೆನ್ ಅಂತ ಕೊಡ್ತಿದ್ದಾನೆ. ಕ್ಲಿಕ್ ಮಾಡಿದೆ ಆದರೆ format cells that is less than, example 50 rupee 40 rupees ಅಂತ ಕೊಡ್ತೀನಿ ಅಥವಾ 50 ರುಪೀಸ್ ಅಂತಲೇ ಕೊಡ್ತೀನಿ. ಅದಕ್ಕೆ ನೀವು ಕಲರ್ ಯಾವ್ದು ಬೇಕಾದ್ರೂ ಚೇಂಜ್ ಮಾಡ್ಬೋದು, ಅದೇ ಕಲರ್ ಕೊಡಬೇಕಂತಿಲ್ಲ. ರೆಡ್ ಟೆಕ್ಸ್ಟ್ ಕೊಡ್ಬೋದು ಅಥವಾ ಬ್ಯಾಕ್ಗ್ರೌಂಡ್ ಕಲರ್ ಎಲ್ಲೋ ಕೊಡ್ಬೋದು. ಓಕೆ ಕೊಟ್ಟಿದ್ದೆ ಆದರೆ ನೋಡಿ 50 ರುಪೀಸ್ಗಿಂತ ಕಡಿಮೆ ಇರೋದು ಇಷ್ಟು ಸೆಲ್ಸ್ ಒಳಗಡೆ 45 ಅನ್ನೋದಿದೆ. ಸೊ ಅದಕ್ಕೋಸ್ಕರ ಇದು ಹೈಲೈಟ್ ಆಗಿದೆ. ಬೇಡ ಅಂದರೆ ಹೇಗೆ ನಾನು ಹೇಳ್ದಲ್ಲ, ಇಲ್ಲಿ ಹೋಗ್ಬಿಟ್ಟು ಕ್ಲಿಯರ್ ಎಂಟೈರ್ ಶೀಟ್ ಅಂದರೆ ಇಡೀ ಶೀಟಲ್ಲಿರೋ ಅಂಥ ಕಂಡೀಷನಲ್ ಫಾರ್ಮೆಟಿಂಗ್ ಅನ್ನೋದು ಡಿಲೀಟ್ ಆಗುತ್ತೆ. Clear rules from selected cell ಅಂದರೆ ಪರ್ಟಿಕ್ಯುಲರ್ ಸೆಲೆಕ್ಟ್ ಅನ್ನೋದು ಡಿಲೀಟ್ ಆಗುತ್ತೆ. ಸೊ ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಬಿಟ್ವೀನ್ ಅಂದರೆ ಎರಡು number. Example format cells between 400 ಮತ್ತು ನೀವು ಡೈರೆಕ್ಟ್ ಈ ಥರ ಹೋಗೋದ್ರೂ ಸೆಲೆಕ್ಟ್ ಮಾಡ್ಬೋದು ಅಥವಾ ಇಲ್ಲಿ ಎಂಟ್ರ್ ಮಾಡ್ಬೋದು. ಆ್ಯಂಡ್ 4000 ಅಂತ ಕೊಡ್ತೀನಿ. ಓಕೆ ಕೊಟ್ಟರೆ ನೋಡಿ ಇದು 400 ಮತ್ತು 4000 ಮಿಡ್ಲಲ್ಲಿರೋಂಥ ನಂಬರ್ನ ಸೆಲೆಕ್ಟ್ ಮಾಡಿ ನಮಗೊಂದು ಹೈಲೈಟ್ ಅನ್ನೋದು ಮಾಡ್ತಾಯಿದೆ. ನಮ್ಗೆ ಆಗ ಬೇಕಾಗಿರೋಂಥ ಡೇಟಾ ಅನ್ನೋದು ನಮಗೆ ದೊಡ್ಡದಾಗಿ ಕಾಣುತ್ತೆ. ಇದು ಚಿಕ್ಕ ಡೇಟಾ ಆಗಿರೋದ್ರಿಂದ ನೀವು ಈಸಿಯಾಗಿ ನೋಡ್ಬೋದು. ಅದೇ ನಾವು ದೊಡ್ಡ ದೊಡ್ಡ ಡೇಟಾ ಅಂತಂದು ಮಾಡ್ತಾ ಇದ್ದಾಗ ನಮ್ಗೆ ಈ ರೀತಿ conditional formatting ಅನ್ನೋದು ಹೆಲ್ಪ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಈಕ್ವಲ್ ಟು ಅಂತ ಇದೆ. ಈಕ್ವಲ್ ಟು ಕ್ಲಿಕ್ ಮಾಡಿ ಈ ಸೆಲ್ಸ್ ಒಳಗಡೆ ಇರೋಂಥದ್ದು ಯಾವುದಾದ್ರೂ ಈಕ್ವಲ್ ನಂಬರ್ನ ಟೈಪ್ ಮಾಡಿದೆ ಅಂದರೆ ಎಕ್ಸಾಂಪಲ್ 45 ಅಂತ ಕೊಟ್ಟಿದ್ದೀನಿ. ನೋಡಿ ನಾನೀಗ ರೆಡ್ ಬಾಕ್ಸ್ ಟೆಕ್ಸ್ಟ್ ಅಂತ ಕೊಟ್ಟಿದ್ದೀನಿ. ಈ 45 ಅನ್ನೋದು ರೆಡ್ ಕಲರಲ್ಲಿ ಚೇಂಜ್ ಆಯಿತು. ಇದ್ಯಾಕೆ ಚೇಂಜ್ ಆಗಿಲ್ಲ ಅಂದರೆ ಆಲ್ರೆಡಿ ಇದಕ್ಕೂ ಸಹ ನಾವು ರೂಲ್ ಅನ್ನೋದು ಅಪ್ಲೈ ಮಾಡಿದ್ದೀವಿ. ಅದನ್ನು ರಿಮೂವ್ ಮಾಡಿದ್ದೆ ಆದರೆ ಇದೊಂದೇ ಹೈಲೈಟ್ ಆಗುತ್ತೆ. ನೋಡಿ ಈಗ ನಾನು ತೋರಿಸ್ತೀನಿ. ಸೊ ಈ ರೀತಿ ಇದೊಂದು ಮಾತ್ರ ರೆಡ್ ಟೆಕ್ಸ್ಟ್ ಆಗಿ ಕನ್ವರ್ಟ್ ಆಯಿತು. ಈಗ ನೆಕ್ಸ್ಟು ಟೆಕ್ಸ್ಟ್ that contains ಅಂತ. ಇಷ್ಟೊತ್ತು ನಾವು ನಂಬರ್ಸ್ ಬಗ್ಗೆ ಮಾತಾಡಿದ್ವಿ, ಈಗ ಟೆಕ್ಸ್ಟ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ಇದೇನಪ್ಪ ಅಂದರೆ ಟೆಕ್ಸ್ಟನ್ನ ಈಕ್ವಲ್ ಆಗಿರೋಂಥ ಟೆಕ್ಸ್ಟ್ ಯಾವುದಿದ್ರೆ ಅದನ್ನು ಹೈಲೈಟ್ ಮಾಡೋಕ್ಕೋಸ್ಕರ ಯೂಸ್ ಮಾಡ್ಬೋದು. ಅದಕ್ಕೂ ಮುಂಚೆ ನಾನು ಈ ಒಂದು ಡೇಟಾನ ಸೆಲೆಕ್ಟ್ ಮಾಡ್ತೀನಿ. ಈಗ ಸೆಲ್ಸ್ that contains ಕೊಟ್ಬಿಟ್ಟು ಸ್ಟೇಟ್ಸ್ ಅಂತ ಟೈಪ್ ಮಾಡಿ ಅದಕ್ಕೊಂದು ಬ್ಯಾಕ್ ಎಂಡಲ್ಲಿ ಒಂದು ಕಲರ್ ಕೊಡೋಕೆ ಟ್ರೈ ಮಾಡ್ತೀನಿ. ನೀವು ಇಲ್ಲಿ ಕಸ್ಟಮ್ ಫಾರ್ಮೇಟ್ ಅಂತ ಕೊಟ್ಟರೆ ನೀವು ಇನ್ನೂ ಸುಮಾರಷ್ಟು ಡೇಟಾ ಅನ್ನೋದನ್ನು ಫಿಲ್ ಮಾಡ್ಬೋದು. ನೋಡಿ ನಾನೀಗ ರೆಡ್ ಅನ್ನೋದು ಕೊಡ್ತೀನಿ, ಓಕೆ ಕೊಡ್ತೀನಿ. ನೋಡಿ ಸ್ಟೇಟ್ಸ್ ಅಂತ ಎಲ್ಲಿದ್ದರೆ ಅಲ್ಲಿ ಈ ಒಂದು ಕಲರ್ ಅನ್ನೋದು ಹೈಲೈಟ್ ಆಗುತ್ತೆ. ನನಗೆ ಇಲ್ಲಿ ಕೇರಳ ತೆಗೆದ್ಬಿಟ್ಟು ಇಲ್ಲಿ ಸ್ಟೇಟ್ಸ್ ಅಂತ ಟೈಪ್ ಮಾಡಿದರೆ ಮತ್ತೆ ಅಲ್ಲಿ ಸಹ ನಮಗೆ ರೆಡ್ ಕಲರ್ ಅನ್ನೋದು ಹೈಲೈಟ್ ಆಗುತ್ತೆ. ಸೊ ಈ ರೀತಿ ನಮಗೆ ಟೆಕ್ಸ್ಟ್ಗೆ ಯೂಸ್ ಮಾಡ್ಬೋದು ಅಂತ ಕಂಡೀಷನಲ್ ಫಾರ್ಮೇಟಿಂಗು ಇದಾಗಿರುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ ಈ ಡೇಟ್ ಅಕರಿಂಗ್ ಅಂತ. ಇದು ಡೇಟ್ಗೆ ಸಂಬಂಧಪಟ್ಟಿರೋದು. ಡೇಟ್ ವ್ಯಾಲ್ಯೂಸ್ ಮ್ಯಾಚ್ ಆದರೆ ಅದು ಸಹ ನಮಗೆ ಈ ರೀತಿ ನಿಮಗೆ ಸುಮಾರಷ್ಟು ರೂಲ್ಸ್ ಅನ್ನೋದಿರುತ್ತೆ. ನೀವು ಅದನ್ನು ನೋಡಿದ್ರೆ ಗೊತ್ತಾಗ್ತಾ ಹೋಗುತ್ತೆ ಯಾವ ರೀತಿ ರೂಲ್ಸ್ನ ನೀವು ಅಪ್ಲೈ ಮಾಡ್ಬೋದು ಅಂತ. ಇನ್ನು ಸೆಕೆಂಡ್ ಬಂದು ಟಾಪ್ ಬಾಟಮ್ ರೂಲ್ಸ್ ಅಂತ. ಇದು ಎಂಥ ಕಡೆ ಹೆಲ್ಪ್ ಆಗುತ್ತೆ ಅಂದರೆ ಈ ನಂಬರ್ಸಲ್ಲಿ ನೋಡಿ, ನನಗೆ ಇದಿಷ್ಟು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ನಂತರ ಟಾಪ್ 10 ಐಟಮ್ಸ್ ಅಂತ ಕ್ಲಿಕ್ ಮಾಡಿದೆ ಆದರೆ ಇಲ್ಲಿ 10 ಕೊಡಬೇಕಂತಲೇ ಇಲ್ಲ, ಯಾಕಂದರೆ ನನ್ನ ಹತ್ರ ಸದ್ಯಕ್ಕೆ ಈಗ 10 ಕಾಲಮ್ಸ್ ಅನ್ನೋ ರೋಸ್ ಅನ್ನೋದಿಲ್ಲ. ನಾನು ಜಸ್ಟ್ ಈಗ ಟಾಪ್ 5 ಯಾವುದು ಅಂತ ಓಕೆ ಕೊಟ್ಟಿದ್ದೆ ಆದರೆ ನೋಡಿ 1 2 3 4 5 ಇಷ್ಟು ಇದು ರ್ಯಾಂಕ್ ಮಾಡಿಬಿಟ್ಟು ನಮಗೆ ಸಾರ್ಟ್ ಮಾಡಿ ಕೊಡುತ್ತೆ. ನೆಕ್ಸ್ಟು ಬಿಲೋ 10 ಐಟಮ್ಸ್ ಅಂತ ಕೊಟ್ಟಿದ್ದಾದರೆ ಸೇಮ್ ಅದೇ ರೀತಿ ಯಾವ ರೀತಿ ಟಾಪ್ 10 ಅನ್ನೋದು ಹೈಲೈಟ್ ಆಯಿತು, ಈಗ ಬಾಟಮ್ ಟು ಟಾಪ್ ನಮಗೆ ರಿವರ್ಸ್ ಆರ್ಡರ್ ಆಗುತ್ತೆ. ಸೊ ಎಬವ್ ಅವರೇಜು ಈ ರೀತಿ ನಿಮಗೆ ಯಾವ ಡೇಟಾ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಿಮಗೆ ಬೇಕಾದಂಥ ಒಂದು ಕಂಡೀಷನ್ ಫಾರ್ಮೆಟಿಂಗ್ನ ನೀವು ಅಪ್ಲೈ ಮಾಡ್ಕೊಳ್ಬೋದಾಗುತ್ತೆ. ನೆಕ್ಸ್ಟು ಡೇಟಾ ಬಾರ್ಸು. ಇದು ನೋಡಿ ನಾನೀಗ ಜಸ್ಟ್ ಈ ಥರ ಕ್ಲಿಕ್ ಮಾಡಿದೆ ಆದರೆ ಯಾವ ನಂಬರ್ ಜಾಸ್ತಿ ಇರುತ್ತೆ ಅದ್ರ ಪ್ರಕಾರ ನಿಮಗೆ ಕಲರ್ ಅನ್ನೋದು ಹೈಲೈಟ್ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಈಗ ಇಲ್ಲಿ 334 ಇರೋ ಕಡೆ 5654 ಅಂತ ಕೊಟ್ಟಿದ್ದೆ ಆದರೆ ಇದ್ರ ಕಲರ್ ಜಾಸ್ತಿ ಆಯಿತು, ಇದು ಕಡಿಮೆ ಆಯಿತು. ಅಂದರೆ ಯಾವ ಒಂದು ಸೆಲ್ ವ್ಯಾಲ್ಯೂ ಜಾಸ್ತಿ ಇದೆ ನಾವು ಸೆಲೆಕ್ಟ್ ಮಾಡಿರೋ ಡೇಟಾದಲ್ಲಿ ಅದರ ಕಲರ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ಕಲರ್ ಸ್ಕೇಲ್ಸ್ನ ಯೂಸ್ ಮಾಡ್ಬೋದು. ಸೊ ಅದೇ ಥರ ಐಕಾನ್ಸು ಅಷ್ಟೇ ನೋಡಿ, ಯಾವುದು ಹೈಯೆಸ್ಟ್ ಇದೆ ಅದರ ಕಲರ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ. ನಾನು ಎಕ್ಸಾಂಪಲ್ ಇದನ್ನು ಕ್ಲಿಕ್ ಮಾಡ್ತೀನಿ. ನೋಡಿ, 54546 ಅನ್ನೋದು ಟಿಕ್ ಇದೆ. 2323 ಅಂತ ಸೆಕೆಂಡ್ ಹೈಯೆಸ್ಟ್ ಯಾವುದಿದೆ ಅದು ಈ ಥರ ಮಾರ್ಕಲ್ಲಿ ತೋರಿಸ್ತಿದೆ. ಅದಕ್ಕೂ ಕಡಿಮೆ ಇರೋದೆಲ್ಲ ಇಂಟು ಮಾರ್ಕಲ್ಲಿ ತೋರಿಸ್ತಾ ಇದೆ. ಸೊ ನೀವು ಯಾವುದಾದ್ರೂ ಒಂದು ಡೇಟಾನ ಪ್ರೆಸೆಂಟ್ ಮಾಡುವಾಗ ನೀವು ಈ ಥರ ಐಕಾನ್ ಬಾರ್ಸ್ನ ಯೂಸ್ ಮಾಡೋದ್ರ ಮೂಲಕ ಅಥವಾ ಡೇಟಾ ಬಾರ್ಸ್ನ ಯೂಸ್ ಮಾಡೋದ್ರ ಮೂಲಕ ನೀವು ತೋರಿಸ್ಬೋದಾಗುತ್ತೆ. ಸೊ ಈ ರೀತಿ ನಾವು ಉಪಯೋಗಿಸೋದ್ರ ಮೂಲಕ ಕಂಡೀಷನ್ ಫಾರ್ಮೆಟಿಂಗ್ನ ನಮ್ಮ ಒಂದು ಡೇಟಾದಲ್ಲಿ ಅಪ್ಲೈ ಮಾಡ್ತಾ ಹೋಗ್ಬೋದು. ಇನ್ನು ನೆಕ್ಸ್ಟು ನ್ಯೂ ರೂಲ್ ಅಂತ. ಈ ನ್ಯೂ ರೂಲ್ ಅಂದರೆ ಇಲ್ಲಿ ಯಾವ ರೀತಿ ನಮಗೆ ರೂಲ್ಸ್ ಇದೆ ಅದೇ ರೀತಿ ನಾವು ನಮಗೆ ಬೇಕಾದಂಥ ರೂಲ್ನ ಕ್ರಿಯೇಟ್ ಮಾಡ್ಕೊಬೋದು. ಎಕ್ಸಾಂಪಲ್ ನೋಡಿ, ನಾನು ಈ ಡೇಟಾನ ಸೆಲೆಕ್ಟ್ ಮಾಡ್ತೀನಿ. ಈಗ ಈ ನ್ಯೂ ರೂಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೀವು ಬೇಸ್ಡ್ ಆನ್ ಸೆಲ್ಸ್ ವ್ಯಾಲ್ಯೂ ಮೇಲೆ ನೀವು ಮಾಡ್ಕೊಬೋದು, ಮಲ್ಟಿಪಲ್ ಸೆಲ್ಸ್ ಮಾಡ್ಬೋದು, ಮಲ್ಟಿಪಲ್ ರೂಲ್ಸ್ನ ಸಹ ನೀವು ಕ್ರಿಯೇಟ್ ಮಾಡ್ಕೊಬೋದು ಒಂದೇ ಸೆಲ್ಗೆ. ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಸೆಲ್ ವ್ಯಾಲ್ಯೂ ಸ್ಪೆಸಿಫಿಕ್ ಟೆಕ್ಸ್ಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಕಂಟೈನಿಂಗ್ ಟೆಕ್ಸ್ಟ್ ಕಂಟೈನಿಂಗ್ AP ಅಂತ ಕೊಟ್ಟು ಫಾರ್ಮ್ಯಾಟ್ ಮೇಲೆ ಕ್ಲಿಕ್ ಮಾಡಿ ಇದರ ಬ್ಯಾಕ್ಗ್ರೌಂಡ್ ಕಲರ್ನ ಎಲ್ಲೋ ಕನ್ವರ್ಟ್ ಮಾಡಿ ಓಕೆ ಅಂತ ಕೊಡ್ತೀನಿ. ನೋಡಿ, ಎಲ್ಲಿ AP ಅಂತ ಇರುತ್ತೆ ಅಲ್ಲಿ ಟೆಕ್ಸ್ಟ್ ವ್ಯಾಲ್ಯೂ ಅನ್ನೋದು AP ಆಗಿ ಕನ್ವರ್ಟ್ ಆಗುತ್ತೆ. ಸೊ ಓವರಾಲ್ ಇದಿಷ್ಟು conditional formatting. Next format as a table. ನೋಡಿ, ನಾನು ಇಷ್ಟನ್ನು ಸೆಲೆಕ್ಟ್ ಮಾಡ್ತೀನಿ. ಈಗ ಫಸ್ಟು ನಾನು ಈಗ ಕ್ಲಿಯರ್ ಮಾಡಿಬಿಡ್ತೀನಿ ರೂಲ್ಸ್ನೆಲ್ಲ. ಓಕೆ, ಈಗ ನಾನು ಫಾರ್ಮ್ಯಾಟ್ ಆಸ್ ಟೇಬಲ್ ಅಂತ ಕ್ಲಿಕ್ ಮಾಡಿದರೆ ನಂಗೆ ಸುಮಾರಷ್ಟು ಟೇಬಲ್ ಡಿಸೈನ್ಸ್ ಅನ್ನೋದು ಬರುತ್ತೆ. ಎಕ್ಸಾಂಪಲ್ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಓಕೆ ಅಂತ ಕೊಟ್ಟಿದ್ದಾದರೆ ಇದೇ ಡೇಟಾ ನನಗೆ ಟೇಬಲ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನೀವು ಇಲ್ಲಿ ಬೇಕಾದಂಥ ನೀವು ಫಿಲ್ಟರ್ ಮಾಡಿ ನೋಡೋದ್ರ ಮೂಲಕ ಚೆಕ್ ಮಾಡ್ಕೊಬೋದಾಗುತ್ತೆ. ಸೊ ಈ ರೀತಿ ನಮ್ಮ ಡೇಟಾ ಒಂದು ಟೇಬಲ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿ ಸ್ಟೈಲನ್ನು ಮಾಡ್ಬೋದು, ನಿಮ್ಗೆ ಬೇಕಾದಂಥ ಹೆಡ್ಡಿಂಗು ನಿಮ್ಗೆ ಬೇಕಾದಂಥ ಕಲರ್ನ ಕೊಡೋದ್ರ ಮೂಲಕ ನೀವು ಇಲ್ಲಿ ಸ್ಟೈಲ್ ಮಾಡ್ಕೊಬೋದಾಗುತ್ತೆ. ಮತ್ತು ಇಲ್ಲಿ ನೀವು ನ್ಯೂ ಟೇಬಲ್ ಸ್ಟೈಲ್ ಅಂದಿದ್ದಾದರೆ ನೀವು ಇಂಪೋರ್ಟ್ ಮಾಡ್ಬೋದು, ಅಥವಾ ಇಲ್ಲಿ ನಿಮ್ಗೆ ಬೇಕಾದಂಥ ಫಾರ್ಮ್ಯಾಟ್ ನೀವು ಅಡಿಷ್ನಲ್ ಆಗಿ ಆಡ್ ಮಾಡ್ಕೊತ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ಸೆಲ್ ಸ್ಟೈಲ್ಸು, ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಆದರೆ ಅದು ಸಹ ನಿಮಗೆ ಹೆಡ್ಡಿಂಗ್ ಯಾವ ರೀತಿ ಕಲರ್ ಬೇಕು, 60% ಈ ಥರ ನಿಮಗೆ ಸುಮಾರಷ್ಟು ಕ್ಯಾಟಗರಿಯನ್ನು ತೋರಿಸುತ್ತೆ. ನಿಮ್ಗೆ ಯಾವ ರೀತಿ ಹೆಡ್ಡಿಂಗ್ ಇರೋ ಅಂಥದ್ದು ಬೇಕು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ರೀತಿಯಾದಂಥ ಡೇಟಾನ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ಸೆಲ್ ಸ್ಟೈಲ್ಸ್ ಅನ್ನೋದು ಹೆಲ್ಪ್ ಆಗುತ್ತೆ. ಅಂದರೆ ಒಂದು ಸೆಲ್ಗೆ ಯಾವ ರೀತಿ ಸ್ಟೈಲ್ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ಸೆಲ್ ಸ್ಟೈಲ್ಸ್ನ ಯೂಸ್ ಮಾಡ್ಬೋದು. ಇದಿಷ್ಟಾಗಿತ್ತು ಎಕ್ಸೆಲ್ನ ಪಾರ್ಟ್ 4ನ ವೀಡಿಯೋಸು. ಮುಂದಿನ ವೀಡಿಯೋದಲ್ಲಿ ನಾವು ಸೆಲ್ಸ್ ಮತ್ತು ಎಡಿಟಿಂಗ್ ಬಗ್ಗೆ ನೋಡ್ತಾ ಹೋಗೋಣ.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.